ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ತೆ.
ಇದೊಂದು Maruti Suzuki Esteem ಅಲ್ಲ ಗಾಡಿ ಇದು?
ಹಾಂ, Esteem ಸರ್ ಅದು.
ಎಷ್ಟು ಮಾಡಲು?
ನೈಂಟಿ ನೈನ್ ರೀ.
ನೈಂಟಿ ನೈನು. ಓನರ್ ಎಷ್ಟಾಗಿದ್ದಾರೆ?
ಹಾಂ, ಸೆಕೆಂಡ್ ಓನರ್ ಆಗೈತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಫ್ ಸಿ ಡಿಸೆಂಬರ್ ಎಂಟು ಮಟ ಐತ್ರಿ.
ಹ್ಞೂ
ಇನ್ಸೂರೆನ್ಸು ಜನವರಿ ಹನ್ನೆರಡು ತಾರೀಕು ಮುಗ್ದೈತೆ ರೀ.
ಈ ಗಾಡಿ ಎಷ್ಟಂದರೆ ರನ್ನಿಂಗ್ ಆಗಿರೋದು?
ಗಾಡಿ ರನ್ನಿಂಗ್ ನೋಡಿಲ್ಲ ರೀ ನಾನು.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಪವರ್ ವಿಂಡೋ ಬರತ್ತೆ ರೀ, ಪವರ್ ಸ್ಟೇರಿಂಗು.
ಹ್ಞೂ
ಇದು ಎಲ್ ಪಿ ಜಿ ಇದೆ ಗಾಡೀಲಿ.
Power steering, power window, A C ಇದೆಯಾ?
ಹಾಂ, ಎ ಸಿ ಇದೆ.
ಹ್ಞೂ
ಎಲ್ ಪಿ ಜಿ ಇದೆ ಗಾಡೀಲಿ, ಸಿಸ್ಟಮ್ ಇದೆ.
ಎಲ್ ಪಿ ಜಿ ಕಂಪ್ನಿ ಫಿಟೆಡಾ?
ಹಾಂ.
ಕಂಪ್ನಿ ಫಿಟೆಡ್. ಎಷ್ಟು ಬರ್ತದೆ ಮೈಲೇಜ್ ಇದು?
ಕಂಪ್ನಿಲಿ ಕಂಪ್ನಿ ಎಲ್ಲ ನಾವು ಫಿಟ್ ಮಾಡಿದ್ದದು.
ಹ್ಞೂ ನೀವು ಫಿಟ್ ಮಾಡಿಸಿರೋದಾ?
ಹಾಂ.
ಪೆಟ್ರೋಲ್ ಮತ್ತು ಎಲ್ ಪಿ ಜಿನಾ?
ಹಾಂ, ಎರಡು.
ಮೈಲೇಜ್ ಎಷ್ಟು ಬರ್ತದೆ?
ಮೈಲೇಜ್ ಹದಿನೇಳು ಬರುತ್ತೆ.
ಹದಿನೇಳು ಬರ್ತದೆ. ಓಕೆ ಓಕೆ ಇದು
ಆಮೇಲೆ ಲೆದರ್ ಸೀಟ್ ಇದೆ, ninety five eighty five tyre tyre ಅದಾವೆ.
ಹೌದಾ?
ಒಂದು ಸ್ಟೆಪ್ನಿ ಇದೆ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಟ್ ಇದೆ ಏನಾಗಿರಲ್ಲ?
ಏನ ಏನಾಗಿಲ್ಲ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ಹುಬ್ಳಿ ಬರುತ್ತೆ ಸರ್.
ಹುಬ್ಳಿ.
ಹಾಂ ಸರ್.
ಎಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
Local local sir.
Local ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾ ತೊಂಬತ್ತ ಎರಡು ಹೇಳ್ತೀನಿ ಸರ್.
ತೊಂಬತ್ತೆರಡು ಸಾವಿರನಾ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಫೈನಲ್ ನೋಡೋಣ ಸರ್, ನಿಮ್ಮ ಕಡೆಯಿಂದ ಬಂದರೆ ಕಮ್ಮಿ ಮಾಡಿ ಕೊಡ್ತೀನಿ.
ಎಲ್ಲಿವರೆಗೆ ಮಾಡ್ತೀರಾ ಇದು?
ಎಂಬತ್ತೈದು ಫೈನಲ್ ಮಾಡ್ತೀನಿ ಸರ್ ನಾನು.
ಎಂಬತ್ತೈದು ಸಾವಿರ?
ಹಾಂ ಸರ್.
ಎಂಬತ್ತೈದು ಸಾವಿರ ಫೈನಲಾ?
ಹಾಂ ಸರ್.
ಮಾಡಲ್ ಎಷ್ಟು? ನೈನ್ಟೀನ್ ಏಯ್ಟಿ ಏಯ್ಟಾ?
Ninety nine.
Ninety nine.
ಹಾಂ.
ಹ್ಞೂ ಓನರ್ಶಿಪ್ ಸೆಕೆಂಡ್ ಅಲ್ಲ?
ಹಾಂ, ಸೆಕೆಂಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ನಾ ಸಿ ಸಿ ನಾನೇ ತಗೊಡ್ತೀನಿ.
ಹೌದಾ? ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ, ಇಂಜಿನ್ ಎಲ್ಲ?
ಹಾಂ. ಒಳ್ಳೆ ಕಂಡೀಷನ್ ಕಣ ಗಾಡಿ, ಮಣ್ಣು ಮಾಡಿಸಿದ್ದೀನಿ ಎಲ್ಲ.
ಹ್ಞೂ ಹ್ಞೂ
ಆಯಿಲ್ ಚೇಂಜ್ ಮಾಡಿಸಿದ್ದೀನಿ, ಕೂಲೆಂಟು, ಬ್ರೇಕ್ ಆಯಿಲು ಎಲ್ಲ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Okay.